ಹಿಂದೂ ಸಮಾಜೋತ್ಸವ ಸಮಿತಿ ಶ್ರೀನಿವಾಸಪುರದ ವತಿಯಿಂದ ಜನವರಿ ಮೂವತ್ತೊಂದು, ಎರಡು ಸಾವಿರ ಇಪ್ಪತ್ತಾರರಂದು ಹಿಂದೂ ಸಮಾಜೋತ್ಸವವನ್ನು ಭಕ್ತಿಭಾವ, ಸಂಸ್ಕೃತಿ ಮತ್ತು ಏಕತೆಯ ಸಂದೇಶದೊಂದಿಗೆ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮವು ಶ್ರೀನಿವಾಸಪುರ ಪಟ್ಟಣದ ವರದ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆಯಲಿದ್ದು, ಬೆಳಗ್ಗೆ ಹತ್ತು ಪಾಯಿಂಟ್ ಮೂವತ್ತಕ್ಕೆ ಭವ್ಯ ಶೋಭಾಯಾತ್ರೆ ಮೂಲಕ ಸಮಾಜೋತ್ಸವಕ್ಕೆ ಚಾಲನೆ ನೀಡಲಾಗುತ್ತದೆ. ಶೋಭಾಯಾತ್ರೆಯಲ್ಲಿ ಕೇಸರಿ ಧ್ವಜಗಳು, ಭಜನೆ, ಕೀರ್ತನೆ, ಧಾರ್ಮಿಕ ಘೋಷಣೆಗಳು ಹಾಗೂ ದೇಶಭಕ್ತಿಯ ಘೋಷಣೆಗಳೊಂದಿಗೆ ನೂರಾರು ಭಕ್ತರು ಭಾಗವಹಿಸುವ ನಿರೀಕ್ಷೆಯಿದೆ. ಈ ಶೋಭಾಯಾತ್ರೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಹಿಂದೂ ಧರ್ಮದ ಸಂಸ್ಕೃತಿ, ಪರಂಪರೆ ಹಾಗೂ ಏಕತೆಯ ಸಂದೇಶವನ್ನು ಸಾರಲಿದೆ. ವಿವಿಧ ಸಂಘಟನೆಗಳ ಕಾರ್ಯಕರ್ತರು, ಯುವಕರು ಹಾಗೂ ಮಹಿಳೆಯರು ಸಂಭ್ರಮದಿಂದ ಭಾಗವಹಿಸಲಿದ್ದಾರೆ ಎಂದು ಆಯೋಜಕರು ತಿಳಿಸಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಪಾಯಿಂಟ್ ಮೂವತ್ತಕ್ಕೆ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಹಿಂದೂ ಧರ್ಮದ ಮೌಲ್ಯಗಳು, ಸಮಾಜದಲ್ಲಿ ಏಕತೆ, ಯುವಜನರಲ್ಲಿ ಸಂಸ್ಕಾರ ಹಾಗೂ ರಾಷ್ಟ್ರಭಕ್ತಿ ಬೆಳೆಸುವ ಕುರಿತು ಗಣ್ಯರಿಂದ ಉಪನ್ಯಾಸಗಳು ನಡೆಯಲಿವೆ. ಇದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಆಶೀರ್ವಚನಗಳು ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಲಿವೆ. ಹಿಂದೂ ಸಮಾಜೋತ್ಸವವು ಕೇವಲ ಧಾರ್ಮಿಕ ಕಾರ್ಯಕ್ರಮವಲ್ಲದೆ ಸಮಾಜದಲ್ಲಿ ಶಾಂತಿ, ಸಹಬಾಳ್ವೆ ಮತ್ತು ಸಾಂಸ್ಕೃತಿಕ ಜಾಗೃತಿಯನ್ನು ಮೂಡಿಸುವ ಉದ್ದೇಶ ಹೊಂದಿದೆ. ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ಉಂಟಾಗುತ್ತಿರುವ ವಿಭಜನೆಗಳನ್ನು ದೂರ ಮಾಡಿ ಎಲ್ಲ ಹಿಂದೂಗಳನ್ನು ಒಂದೇ ವೇದಿಕೆಯಲ್ಲಿ ಸೇರಿಸುವ ಪ್ರಯತ್ನವೇ ಈ ಸಮಾಜೋತ್ಸವ ಎಂದು ಸಮಿತಿ ಸದಸ್ಯರು ತಿಳಿಸಿದ್ದಾರೆ. ಹಿಂದೂ ಸಮಾಜೋತ್ಸವ ಸಮಿತಿಯವರು ಶ್ರೀನಿವಾಸಪುರ ಪಟ್ಟಣ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಜನರು ಕುಟುಂಬ ಸಮೇತ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಭಾರತ ಮಾತೆಯ ಹೆಮ್ಮೆಯ ಪುತ್ರರು ಹಾಗೂ ಪುತ್ರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಿಂದೂ ಏಕತೆಯ ಶಕ್ತಿಯನ್ನು ಪ್ರದರ್ಶಿಸಬೇಕು ಎಂದು ಸಮಿತಿ ಪ್ರಕಟಣೆಯಲ್ಲಿ ತಿಳಿಸಿದೆ.
ನಮ್ಮ ಹಿಂದುತ್ವವನ್ನು ಎತ್ತಿ ಹಿಡಿಯಲು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ಈ ಸಮಾವೇಶವನ್ನು ಯಶಸ್ವಿಗೊಳಿಸುವುದಕ್ಕೆ ಗೊಳಿಸಬೇಕಾಗಿ ನನ್ನ ಇಡೀ ಶ್ರೀನಿವಾಸಪುರ ತಾಲೂಕಿನ ಸಮಸ್ತ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಒಳ್ಳೆ ಕೆಲಸವನ್ನ ಸಮಾಜಕ್ಕೆ ಎಲ್ಲ ವರ್ಗಗಳಿಗೂ ತಲುಪಿಸೋದು ಪತ್ರಕರ್ತರ ಜವಾಬ್ದಾರಿ. ಹಾಗಾಗಿ ನೀವು ಆ ಜವಾಬ್ದಾರಿಯಿಂದ ಬಂದಿದ್ದೀರಾ. ನಿಮಗೆ ಮತ್ತೊಮ್ಮೆ ಹೃದಯಪೂರ್ವಕವಾದ ನಮನಗಳು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಹಿಂದೂ ಸಮಾಜೋತ್ಸವ ಅನ್ನುವಾಗ ನಾವು ಯಾವುದೇ ಸೀಮಿತ ಅರ್ಥದಲ್ಲಿ ತೆಗೆದುಕೊಳ್ಳದೆ ಹಿಂದೂ ಅನ್ನುವಂಥದ್ದನ್ನ ನಮ್ಮ ಒಂದು ಸಾಂಸ್ಕೃತಿಕ ಅಥವಾ ಭಾರತೀಯತೆಯ ಸಂಕೇತ ಅನ್ನುವಂತಹ ವಿಶಾಲವಾದ ಅರ್ಥದಲ್ಲಿ ತೆಗೆದುಕೊಂಡಾಗ ಮಾತ್ರ ನಾವೆಲ್ಲರೂ ಒಗ್ಗಟ್ಟಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಸಾಮಾನ್ಯವಾಗಿ.
ಹಿಂದೂ ಅಂದ ತಕ್ಷಣ ಒಂದು ಸಿಮಿಟಿಕ್ ರಿಲಿಜಿಯನ್ ಅನ್ನೋ ಅರ್ಥದಲ್ಲಿಯೇ ಅರ್ಥೈಸೋರು ಹೆಚ್ಚು. ಆ ಕಾರಣಕ್ಕಾಗಿಯೇ ಇವತ್ತು ಸಮಾಜದಲ್ಲಿ ಬಹಳಷ್ಟು ಒಡಕುಗಳು ಕಾಣಿಸ್ತಾ ಇರೋದು. ಹಿಂದೂ ಅಂದರೆ ನಮ್ಮ ಪೂರ್ವಜರು ಕಾಲದಿಂದ ಬಂದಂತಹ ಹಿಂದೂ ಅನ್ನೋದು ಭಾರತೀಯ ಸಂಸ್ಕೃತಿಯಲ್ಲಿ ಇರ್ತಕ್ಕಂತಹ ಆಚರಣೆಗಳನ್ನು ಆಚರಿಸುವವರು ಎಲ್ಲರೂ ಭಾರತೀಯರು ನಾವು ಅಂತ ಅಂದುಕೊಳ್ಳುವವರು ಎಲ್ಲರೂ ಹಿಂದೂಗಳಾಗ್ತಾರೆ. ಅಂದರೆ ಎಲ್ಲ ರಾಷ್ಟ್ರಕ್ಕೂ ಒಂದೊಂದು ಸಿದ್ಧಾಂತಗಳಿರೋ ಹಾಗೆ ನಮ್ಮ ಭಾರತಕ್ಕೊಂದು ಸಿದ್ಧಾಂತ. ಆ ಸಿದ್ಧಾಂತವನ್ನು ಮನಸಾರೆ ನಮ್ಮದು ಅಂತ ಹೇಳಿ ಅಳವಡಿಸಿಕೊಳ್ಳುವಂಥವ್ರು ಎಲ್ಲರೂ ಹಿಂದೂಗಳಾಗ್ತಾರೆ. ಅವರೆಲ್ಲರೂ ಇಂದಿನ ನಾವು ನಾಡಿದ್ದು ಏನು ಸಮಾಜೋತ್ಸವವನ್ನು, ಹಿಂದೂ ಸಮಾಜೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ, ಅವರು ಎಲ್ಲರೂ ಇದರೊಳಗೆ ಭಾಗಿಗಳಾಗಬೇಕು ಅನ್ನುವಂತಹ ಮನವಿ ನಮ್ಮದು. ಹಾಗೆ ಸಿಂಧೂ ನಾಗರಿಕತೆಯಲ್ಲಿ ಬೆಳೆದ ಬೆಳೆದು ಬಂದಂತಹ ಒಂದು ಪರಂಪರೆ ಏನಿದೆ, ಇದನ್ನೇ ನಾವು ಹಿಂದೂ ಅಂತ ಹೇಳಿ ಪರ್ಷಿಯನ್ನರು ಕರೆದ್ರು. ಹಾಗಾಗಿ ಇದಕ್ಕೆ ನಾವು ಲಿಮಿಟೆಡ್ ಅರ್ಥದಲ್ಲಿ, ಒಂದು ಸೀಮಿತ ಅರ್ಥದಲ್ಲಿ ಇದನ್ನ ತೆಗೆದುಕೊಳ್ಳದೆ, ಮನಸ್ತಾಪಗಳನ್ನು ಬೆಳೆಸ್ಕೊಳ್ಳದೆ, ನಾವೆಲ್ಲರೂ ಒಂದು ಈ ಒಂದು ರಾಷ್ಟ್ರ ನಿರ್ಮಾಣಕ್ಕೆ ನಮ್ಮೆಲ್ಲರ ಜವಾಬ್ದಾರಿಯನ್ನು ನಾವು ನಿರ್ವಹಿಸಬೇಕಾದಂತಹ ಒಂದು ಪರಿಸ್ಥಿತಿ ಈಗ ನಮ್ಮ ಎದುರಿಗೆ ಇದೆ ಅನ್ನುವಂಥದ್ದನ್ನು ವಿಶಾಲ ಅರ್ಥದಲ್ಲಿ ನಾವು ಗ್ರಹಿಸ್ತಾ, ನಾವು ಎಲ್ಲರೂ ಈ ಒಂದು ಸಮಾಜೋತ್ಸವದಲ್ಲಿ, ಹಿಂದೂ ಸಮಾಜೋತ್ಸವದಲ್ಲಿ ನಾವೆಲ್ಲರೂ ಮನಸಾರೆ ಭಾಗವಹಿಸ್ತಾ ಹೃದಯಪೂರ್ವಕವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಭಾಗವಹಿಸೋಣ. ಹಾಗೆ ನಮ್ಮೊಂದಿಗೆ ಇರ್ತಕ್ಕಂತಹ ಮಾತೆಯರಿರಬಹುದು, ಅಣ್ಣಂದಿರಬಹುದು, ಎಲ್ಲರೂ ಸಹ ತಮ್ಮ ಕೈಲಾದಂತಹ ಸೇವೆಯನ್ನ ಈ ಒಂದು ಸಮಾಜೋತ್ಸವದಲ್ಲಿ ನೀಡಬೇಕಾಗಿ ಅವರೆಲ್ಲರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಎಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಧನ್ಯವಾದಗಳು.
ಸ್ವಯಂ ಸೇವಕ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭವಾಯಿತು ಮಹಾರಾಷ್ಟ್ರದ ಮಂಗಳವಾಡದಲ್ಲಿ. ಇದನ್ನು ಪ್ರಾರಂಭಿಸಿದವರು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್. ಸ್ವತಂತ್ರ ಹೋರಾಟಕ್ಕೋಸ್ಕರ ಹೋರಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಸ್ವಾತಂತ್ರ್ಯ ಯಾಕೆ ಹೋಯಿತು ಅಂತ ಯೋಚನೆ ಮಾಡಿ ಹಿಂದೂಗಳಲ್ಲಿರ್ತಕ್ಕಂಥ ಅಸಂಘಟಿತೆಯನ್ನು ನೋಡಿ ಹಿಂದೂಗಳಲ್ಲಿ ಸಂಘಟನೆಯನ್ನು ತರಬೇಕು ಅಂತ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಪ್ರಾರಂಭಿಸಿದರು. ಅದರ ಸಂಕೇತವಾಗಿ ಇವತ್ತು ದೇಶಾದ್ಯಂತ ನೂರು ವರ್ಷದ ಶತಾಬ್ದೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ಪ್ರಕಾರ ನಮ್ಮ ಶ್ರೀನಿವಾಸಪುರದಲ್ಲೂ ಸಹ ಇಪ್ಪತ್ತೊಂದನೇ ತಾರೀಕು ಮೂವತ್ತೊಂದನೇ ತಾರೀಕು ಇತಿಹಾಸದಲ್ಲೇ ಸುವರ್ಣಾಕ್ಷರಗಳಲ್ಲಿ ಬರೆಯಬಹುದಾದಂತಹ ದಿನ.
ಮೂವತ್ತೊಂದು.
ಆ ದಿನ ಸುದಿನ, ಸಂತೋಷದ ದಿನ, ಸಂಭ್ರಮದ ದಿನ ಹಾಗೂ ಒಂದು ಐತಿಹಾಸಿಕವಾದಂತಹ ದಿನ ಆಗಲಿದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬರಬೇಕು, ಭಾಗವಹಿಸಬೇಕು. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಪ್ರೋತ್ಸಾಹವನ್ನು ಪತ್ರಕರ್ತರು ಕೊಡಬೇಕು ಅಂತ.
ವಿನಂತಿಸಿಕೊಳ್ತಾ ಈ ಕಾರ್ಯಕ್ರಮದಲ್ಲಿ ತಾವು ಸಕ್ರಿಯವಾಗಿ ಭಾಗವಹಿಸಬೇಕು. ಇದು ನಮ್ಮೆಲ್ಲರ ಕರ್ತವ್ಯ, ನಮ್ಮದು ನಿಮ್ಮದು ಅಂತಲ್ಲ. ಹಿಂದೂ ಸಂಘಟನೆಯಲ್ಲಿ ಎಲ್ಲ ಹಿಂದೂಗಳು, ನಾವೆಲ್ಲ ಒಂದು, ನಾವೆಲ್ಲ ಬಂಧು, ನಾವೆಲ್ಲರೂ ನೆಂಟರು, ಸಹೋದರರು ಅನ್ನೋ ಭಾವನೆ ಬರಬೇಕು. ಯಾಕೆಂತಂದರೆ ಇವತ್ತು ಮುಸ್ಲಿಮರಲ್ಲಿ ಬೇರೆ ಮತಾಂತರ ಮಾಡೋರಿಲ್ಲ, ಕ್ರಿಶ್ಚಿಯನ್ಸ್ನಿಂದ ಇನ್ನೊಂದು ಕಡೆ ಹೋಗೋರಿಲ್ಲ, ಹೋಗ್ತಾ ಇರೋರೆಲ್ಲ ಹಿಂದೂಗಳೇ. ಯಾಕೆಂತಂದರೆ ನಮ್ಮಲ್ಲಿ ಮೇಲು ಕೀಳು ಅಂತಕ್ಕಂಥ ಭಾವನೆ ಜಾಸ್ತಿ ಇದೆ. ಅದನ್ನು ಹೋಗಲಾಡಿಸಬೇಕು ಅನ್ನೋದೇ ಈ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಹಾಕ್ಕೊಂಡಿರ್ತಕ್ಕಂಥ ಮುಖ್ಯ ಉದ್ದೇಶ. ಅದಕ್ಕೋಸ್ಕರ ಎಲ್ಲರೂ ಸೇರಿ, ನಾವೆಲ್ಲರೂ ಒಟ್ಟಿಗೆ ಸೇರಿ, ನಾವೆಲ್ಲರೂ ಹಿಂದೂಗಳು ಸಂಘಟಿತರು, ನಾವು ಒಟ್ಟಾಗಿದ್ದೀವಿ ಅನ್ನೋದನ್ನು ಜಗತ್ತಿಗೆ ತೋರಿಸ್ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇಡೀ ದೇಶಾದ್ಯಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಒಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಎಲ್ಲರಿಗೂ ಹಿಂದೂ ಸಮಾಜೋತ್ಸವದ ಹಾರ್ದಿಕವಾದ ಸುಸ್ವಾಗತವನ್ನು ಕೋರ್ತಾ, ಇದೇ ಶನಿವಾರ ಮೂವತ್ತೊಂದನೇ ತಾರೀಕು ಬಾಲಾಂಜನೇಯ ಸ್ವಾಮಿಯ ಆವರಣದಲ್ಲಿ, ದೇವಸ್ಥಾನದ ಆವರಣದಲ್ಲಿ ನಡೀತಾ ಇರತಕ್ಕಂತಹ ಹಿಂದೂ ಸಮಾಜೋತ್ಸವದ ವೇದಿಕೆಯ ಕಾರ್ಯಕ್ರಮ ಹಾಗೂ ನಗರದ ರಥಬೀದಿಯಲ್ಲಿ ನಡೆಯುವಂತಹ ಶೋಭಾಯಾತ್ರೆ, ಇವೆರಡರಲ್ಲೂ ಎಲ್ಲರೂ ಸಕ್ರಿಯವಾಗಿ ಹೃನ್ಮನಪೂರ್ವಕವಾಗಿ ಭಾಗವಹಿಸಬೇಕಾಗಿ ಎಲ್ಲರಲ್ಲಿ ನಾನು ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಬಿಸ್ಕೆಟ್ ಏನೋ ಇಡ್ತೀನೋ.
ಇದರಲ್ಲಿ ನಾವೆಲ್ಲರೂ ಒಟ್ಟಿಗೆ ಭಾಗವಹಿಸೋಣ, ನಮ್ಮ ಒಗ್ಗಟ್ಟನ್ನ, ಏಕತೆಯನ್ನ ಸಮಾಜದಲ್ಲಿ ಎತ್ತಿ ಹಿಡಿಯೋಣ, ರಾಷ್ಟ್ರ ನಿರ್ಮಾಣಕ್ಕಾಗಿ ಹಿಂದೂ ಸಮಾಜವನ್ನು ಸದೃಢಗೊಳಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಹಿಂದೂ ಸಮಾಜೋತ್ಸವದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸ್ತಾ ಇದ್ದೇನೆ. ಧನ್ಯವಾದಗಳು.
ಈ ಇದೇ ವರ್ಷ ಜನವರಿ ಮೂವತ್ತೊಂದರ ಶನಿವಾರದಂದು ಶ್ರೀನಿವಾಸಪುರ ತಾಲೂಕಿನಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಎಲ್ಲ ಹಿಂದೂ ಬಾಂಧವರು ಬಂದು ಈ ಹಿಂದೂ ಸಮಾಜೋತ್ಸವದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಿಂದುತ್ವದ ಉಳಿವಿಗಾಗಿ ನಮ್ಮ ಹಿಂದೂ ಸಮಾಜವನ್ನು ಆಯೋಜನೆ ಮಾಡಲಾಗಿದೆ, ಹಿಂದೂ ಸಮಾಜೋತ್ಸವವನ್ನು ಆಯೋಜನೆ ಮಾಡಲಾಗಿದೆ. ದಯವಿಟ್ಟು ಎಲ್ಲ ತಾಲೂಕಿನಾದ್ಯಂತ ಯುವಕ ಮಿತ್ರರು, ಬಂಧು ಬಾಂಧವರು, ಎಲ್ಲ ಹಿಂದೂ ಮಿತ್ರರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.